ರೈಸಿಂಗ್ ಸನ್ ಸ್ಕೂಲ್‌ನಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಪ್ರತಿಷ್ಠಾಪನೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮತ್ತು ಫ್ಯಾಷನ್ ಶೋ. ಮಾನ್ವಿನಗರದ ಎಪಿಎಂಸಿಯ ಕೊನೆ ಗೇಟ್ ಎದುರು ನಡೆಯುತ್ತಿರುವ Doctor A P J Abdul Kalam Education Trust ಮಾನ್ವಿಯ ರೈಸಿಂಗ್ ಸನ್ ಸ್ಕೂಲ್ ಮತ್ತು ಕಿಂಡರ್ ಗಾರ್ಟನ್ ನಲ್ಲಿ ಶಾಲೆಯ ಮಕ್ಕಳ ಸ್ಕೌಟ್ಸ್ ಮತ್ತು ಗೈಡ್ಸ್ ಘಟಕ ಪ್ರತಿಷ್ಠಾಪನೆಯನ್ನ ಪಿಎಸ್ಐ ವೀರನ್ಗೌಡ ಉದ್ಘಾಟಿಸಿದರು. ಶಾಲಾ ಅಧ್ಯಕ್ಷರು ಹೀನಾ ಅಜ್ಮೀರ್ ಮತ್ತು ಕಾರ್ಯದರ್ಶಿ ಸಿರಾಜ್ ಅಜ್ಮೀರ್ ಹಾಗೂ ಮುಖ್ಯ ಅತಿಥಿಗಳು ಪಿಎಸ್ಐ ವೀರನ್ಗೌಡ ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸ್ಕೌಟ್ಸ್ ಮತ್ತು ಗೈಡ್ಸ್ನಲ್ಲಿ ಪಾಲ್ಗೊಂಡ ಮಕ್ಕಳು ಶಿಸ್ತು ಕಾಪಾಡಬೇಕು. ಸಮಾಜದಲ್ಲಿ ಸ್ವಚ್ಛತೆ, ಶಾಂತಿ, ಶಿಸ್ತು, ತಾಳ್ಮೆ ಇದೆಲ್ಲವೂ ಸಹ ಸ್ಕೌಟ್ಸ್ ಮತ್ತು ಗೈಡ್ಸ್ನಲ್ಲಿ ಕಲಿಯಬಹುದು ಎಂದು ತಿಳಿಸಿದರು. ಅದೇ ರೀತಿ ಪ್ರಸ್ತುತ ಮಕ್ಕಳು ಮೊಬೈಲ್ ಬಳಕೆಯಿಂದ ದಾರಿ ತಪ್ಪುತ್ತಿದ್ದಾರೆ. ಪಾಲಕರು ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿರುವುದನ್ನು ಕಾಣುತ್ತಿದ್ದೇವೆ ಎಂದರು.
ಈ ಕಾರ್ಯಕ್ರಮದ ಉದ್ದೇಶ ಅಂತಂದ್ರೆ ಮಕ್ಕಳಲ್ಲಿ ಡಿಸಿಪ್ಲಿನ್ ಆಗಿ ಬರಬೇಕು, ಡಿಸಿಪ್ಲಿನ್ ಆಗಿ ಇರಬೇಕು ಅಂತ. ನಾನು ಈ ಬೇರೆ ಬೇರೆ ಸ್ಕೂಲಿಗೆ ನಮ್ಮನ್ನೇ ಇನ್ವೈಟ್ ಮಾಡಿದಾಗ ನೋಡಿದೀವಿ. ಬಟ್ ಇದು ಹೊಸ ಒಂದು ಕಾರ್ಯಕ್ರಮ ಇಟ್ಟದ್ದಕ್ಕೆ ಸಂತೋಷ ಆಯಿತು. ಮಕ್ಕಳಿಗೆ ಹೊಸ ಅನುಭವ ಆಗಲಿ, ಅವ್ರ ಜವಾಬ್ದಾರಿ ಗೊತ್ತಾಗ್ತದೆ, ಡಿಸಿಪ್ಲಿನ್ ಇದ್ರೆ ಯಾವ ರೀತಿ ಇರಬೇಕಂತ. ಫಸ್ಟ್ ಡಿಸಿಪ್ಲಿನ್ ಅಂದ್ರೆ ನಮ್ಮಲ್ಲಿಂದ ಅಂತ ತಿಳ್ಕೊಂಡಿದ್ದೀವಿ ನಾವು. ಪೊಲೀಸ್ನಲ್ಲಿ ಡಿಸಿಪ್ಲಿನ್ ಇರ್ತದ ಅಂತ ನಮಗೆ ಹೇಳ್ತಿದ್ರು ಎಲ್ಲರೂ. ಇದು ಈ ಸ್ಕೂಲಲ್ಲಿ ಇದ್ದದ್ದು ನೋಡಿ ಸಂತೋಷ ಆಯ್ತು. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಒಳ್ಳೆ ರೀತಿಯಿಂದ ಆ, ಮಕ್ಕಳಿಗೆ ಅವ ಒಂದು ತಿಳುವಳಿಕೆ ಕೊಟ್ಟು, ಅವೇರ್ನೆಸ್ ಅಂದ್ರೆ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ನಾವು ಕನ್ನಡ ಮೀಡಿಯಂ ಓದಿದ್ದು, ಹಂಗಾಗಿ ನಮಗೆ ಗೊತ್ತಿದ್ದಷ್ಟನ್ನ ನಾವು ಹೇಳ್ತೀವಿ. ಮೇಡಮ್ ಅವರು ಸವಿಸ್ತರವಾಗಿ ಇಂಗ್ಲೀಷ್ನಲ್ಲಿ ಹೇಳಿದ್ರು. ನಾವು ಓದಿದ್ದು ಕನ್ನಡ ಮೀಡಿಯಂ, ಇದು ಮಾನ್ವಿಯಲ್ಲಿನೇ. ಅದಕ್ಕಾಗಿ ಆ, ಈ ಕಾರ್ಯಕ್ರಮದಿಂದ ಈ ತಂದೆ ತಾಯಿಗೆ ಮಕ್ಕಳಿಗೆ ಒಂದು ಅವೇ ಆ, ತಿಳುವಳಿಕೆ ಬಂದು ನಮ್ಮ ಮಕ್ಕಳು ಕಳಿಸ್ಬೇಕು, ನಮ್ಮ ಮಕ್ಕಳು ಸ್ಕೂಲಿಗೆ ಹೋದ್ರೇನು, ಈ ಮಕ್ಕಳು ಜಾಗೃತವಾಗಿ ಇಟ್ಕೊಳ್ಳೋದು ತಂದೆ ತಾಯಿಯ ಪಾಲಕರ ಕರ್ತವ್ಯ. ಮಕ್ಕಳು ಸ್ಕೂಲಿಗೆ ಕಳಿಸಿ ಮುಗೀತು ನಮ್ಮ ಕೆಲಸ ಅಂತ ಇರಬಾರ್ದು. ಅವ್ರು ಹೋದ್ರೇನು, ಬ- ಅಲ್ಲಿಂದ ಏನು ಓ, ನಮ್ಮ ಮಕ್ಕಳು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಸಿಸ್ಟರ್ಸ್ ಟೀಚರ್ಸ್ ಜೊತೆಗೆ, ಬಂದ್ರೇನು, ಊಟ ಮಾಡಿದ್ರೇನು, ಯಾಕೆ ನಿರುತ್ಸಾಹ ತೋರಿಸ್ತಾರೆ. ಇತ್ತೀಚೆಗೆ ಸಣ್ಣ ಸಣ್ಣ ಮಕ್ಕಳು ಮೊಬೈಲ್ ನೋಡ್ತಾರೆ. ಮೊಬೈಲ್ ಮೊಬೈಲನ್ನ ದೂರ ಇಟ್ಟು ನಾವು ಮಕ್ಕಳ ಎದುರಿಗೆ ನಾವು ಮೊಬೈಲ್ ನೋಡಿದ್ರೆ ನಮ್ಮ ಮಕ್ಕಳು ನಾವು ಹೋದ ತಕ್ಷಣ ಮೊಬೈಲ್ ನೋಡ್ತಾರೆ. ನೀವು ಕೆಲವೊಂದು ಫೋನಲ್ಲಿ ಬರ್ತಾವ, ಮಕ್ಕಳು ಯಾವ ರೀತಿ ಅದನ್ನ ಫೋನ್ ನೋಡ್ತಿರ್ತಾರ ಅಂತೇಳಿ. ಫೋನ್ನಿಂದ ಅದು ನಾವು ಉಪಯೋಗ ಮಾಡ್ಕೊಂಡ್ರೆ ದೊಡ್ಡ ಲಾಭ, ಅದನ್ನ ಎರಡನೇ ಟೈಪ್ ಉಪಯೋಗ ಮಾಡ್ಕೊಂಡ್ರೆ ದೊಡ್ಡ ನುಕ್ಸಾನು, ದೊಡ್ಡ ಕಷ್ಟ. ಈ ಯಾವ ಕಷ್ಟ ಅಂತಂದ್ರೆ ಅದು ಒಂದು ದಿವಸ ಆಗ್ತದೆ ಹೇಳಿದ್ರೆ. ಮೊಬೈಲಿಂದ ಏನು ಅನಾನುಕೂಲ ಅಂತಂದ್ರೆ ಮಿನಿಮಮ್ ಒಂದ್ ದಿವಸ ಆಗ್ತದೆ ನಾ ಹೇಳಿದ್ರೆ. ಒಂದು ಒಂದು ಎರಡು ತಾಸು ಮಿನಿಮಮ್ ಬೇಕು. ಅದು ಒಂದು ಎರಡು ನಿಮಿಷದಲ್ಲಿ ಮುಗ್ಸಕ್ ಬರೋದಲ್ಲ. ನಮ್ಮಲ್ಲಿ ಆದಂತವ್ರನ್ನ ಒಂದೇ ಸಿಂಪಲ್ ಹೇಳ್ತೇನೆ ನಿಮಗೆ. ಮೊಬೈಲ್ ಆಗಿದ್ದು ಏನು ಅಂತಂದ್ರೆ, ಆ, ಈ ಕೆಲವು ಆ, ನಾವು ನಮ್ಮ ಸ್ಟೇಟಸ್ ಇರ್ತಿರ್ತೀವಿ, ಕೆಲವರು ನೋಡ್ತಾರಿಲ್ಲ ಗೊತ್ತಿಲ್ಲ. ಈ ಕೆಲವೊಂದು ಆ್ಯಪ್ ಆ್ಯಪ್ಸ್ ಅಂತ ಏನು ಬರ್ತಾವ, ಇದೇ ಮಾನ್ವಿಯಲ್ಲಿ ನಾನು ಹೆಸರು ಹೇಳೋದಿಲ್ಲ, ನಮ್ಮ ಹತ್ರ ಮಾಹಿತಿ ಬಂದಾಗ ವಿಷಯ ಗೊತ್ತಾಗ್ತದೆ. ಒಬ್ರು ಶಿಕ್ಷಕರು ಅದನ್ನ ಆ್ಯಪ್ ಅನ್ನು ಓಪನ್ ಮಾಡಿದ್ರು, ಇಮಿಡಿಯೇಟ್ ಆಗಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನ ವಿಡ್ರಾ ಆಗಿಬಿಡ್ತದೆ.
ಅವ್ರಿಗೆ ಮೆಸೇಜ್ ಬಂದ್ರೆ ಗೊತ್ತಾಯ್ತು.
ನಂತರ ಸ್ಕೌಟ್ಸ್ ಮತ್ತು ಗೈಡ್ಸ್ನ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ನಂತರ ಶಾಲಾ ಮಕ್ಕಳಿಂದ ಭಾಷಣ ಸ್ಪರ್ಧೆ, ಸಿನಿಮಾ ಗೀತೆಗಳಿಗೆ ನೃತ್ಯ ಪ್ರದರ್ಶನ, ಮಕ್ಕಳೊಂದಿಗೆ ಪಾಲಕರು ಕೂಡ ಫ್ಯಾಷನ್ ಶೋ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನಂತರ ನಾಟಕ ನಗೆ ಹಬ್ಬವನ್ನು ಪಾಲಕರು ಕಣ್ತುಂಬಿಕೊಂಡರು. ಅದೇ ರೀತಿ ಒಂದು ವಾರಗಳ ಕಾಲ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ರಂಗೋಲಿ ಸ್ಪರ್ಧೆ, ಫುಡ್ ಫೆಸ್ಟ್, ವಿವಿಧ ಆಟೋಟಗಳಲ್ಲಿ ಪಾಲ್ಗೊಂಡಿದ್ದ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಪುರಸಭೆ ಸದಸ್ಯರು ಶರಣಬಸವ, ಹನುಮಂತಪ್ಪ ವಕೀಲರು ಮುಷ್ಟೂರ್, ಶಾಲೆಯ ಅಧ್ಯಕ್ಷರು ಹಿನಾ ಅಜ್ಮೇರ್, ಕಾರ್ಯದರ್ಶಿ ಸಿರಾಜ್ ಅಜ್ಮೇರ್, ಶಾಲೆಯ ಶಿಕ್ಷಕರು ಸುಮಲತಾ, ಪ್ರೀತಿ, ಗೌರಿ, ಆಯಿಷಾ, ರೇಖಾ, ಸುಕನ್ಯಾ, ದೀಪಾ, ಶಬಾನಾ, ಹಸೀನಾ ಬಾನು, ಅನುರಾಧ, ಶಾಲಾ ಮಕ್ಕಳು, ಪಾಲಕರು ಭಾಗವಹಿಸಿ ಯಶಸ್ವಿಗೊಳಿಸಿದರು.
जैसे सर की बज जाए ना सीटी, तब तक मार घट्टा मार हो पटक पटक के सर गिरा दे।
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಟಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎಂಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎಂಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎಂಟೆಕ್, ಎಂಟೆಕ್, ಎಂಟೆಕ್.